ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಾವು ಹಲವಾರು ಒಂದು ಕೇಸ್ಗಳನ್ನ ಸಾಲ್ವ್ ಮಾಡ್ತಾ ಇರ್ತೀವಿ. ಅದರಲ್ಲಿ ತಾಂತ್ರಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ವಿಚಾರಗಳು ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ತಾಂತ್ರಿಕ ವಿಚಾರಗಳ ಬಗ್ಗೆ ನಾನು ನಿಮ್ಗೆ ಹೇಳಬೇಕು ಅಂದರೆ, ಮೊನ್ನೆ ನಡೆದಿರ್ತಕ್ಕಂಥ ಒಂದು ಘಟನೆ, ಮೊನ್ನೆ ಅಂದರೆ ಸುಮಾರು ಒಂದು 6 ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ. ಏನು ಘಟನೆ ನಡೀತು ಅಂದರೆ, ಒಂದು ಈ ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಹಾಸ್ಟೆಲ್ ಇರುತ್ತೆ. ಹಾಸ್ಟೆಲಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳು ಇರ್ತಾರೆ. ಸುಮಾರು ಜನ ವಿದ್ಯಾರ್ಥಿಗಳು ಇರಬೇಕಾದ್ರೆ ಅಲ್ಲಿ ಒಂದು 2-3 ಸಾವಾಗ್ಬಿಡುತ್ತೆ ಆ ವಿದ್ಯಾರ್ಥಿಗಳದ್ದು. ಆಮೇಲೆ ಒಂದು 3-4 ಜನಕ್ಕೆ ಒಂಥರ ಡಿಪ್ರೆಷನಲ್ಲಿ ಇರ್ತಾರೆ. ಇದೆಲ್ಲ ನೋಡಿರ್ತಕ್ಕಂಥ ಆ ಒಂದು ಹಾಸ್ಟೆಲ್ನ ವಾರ್ಡನ್ ಏನಿದ್ದಾನೆ, ಆ ಮುಖ್ಯಸ್ಥರಿಗೆ ಹೇಳಿ, ಆ ಮುಖ್ಯಸ್ಥರು ಒಂದು ಮಾಧ್ಯಮದಲ್ಲಿ ನಮ್ಮನ್ನು ನೋಡಿ ನಮ್ಮನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿದಾಗ ನಾವು ಹೇಳ್ತೀವಿ ಅವ್ರಿಗೆ, ನೋಡಿ ಫೋನಲ್ಲಿ ಕೇಳುವಂಥ ವಿಚಾರಗಳೆಲ್ಲ ನಮ್ಮಲ್ಲಿಗೆ ನೇರವಾಗಿ ಬನ್ನಿ ಅಂತ ಹೇಳ್ತೀವಿ. ಯಾಕಂದರೆ ಕೆಲವು ವಿಚಾರಗಳು ನಾವು ತುಂಬ ಅದನ್ನು ನೋಡಿ ಪರಿಶೀಲನೆ ಮಾಡಬೇಕಾಗತ್ತೆ. ಯಾಕಂದರೆ ಅಲ್ಲಿ ಸಾವು ನೋವುಗಳಾಗಿರೋದ್ರಿಂದ ಕೆಲವೆಲ್ಲ ಸಮಸ್ಯೆಗಳಿರುತ್ತೆ. ಆಗ ಅವರು ಬಂದಿರ್ತಕ್ಕಂಥ ಸಂದರ್ಭ, ಆ ಟೈಮಲ್ಲಿ ಕೆಲವು ಸೂಚನೆಗಳನ್ನ ದೇವಿ ಹೇಳ್ತಾಳೆ ಯಕ್ಷಿಣಿ. ಅದರಂತೆಯೇ ನಾವು ಅವ್ರ ಜೊತೆ ಡಿಸ್ಕಷನನ್ನು ಮಾಡ್ತೀವಿ. ಮಾಡಿದಾಗ ಯಾವಾಗಿಂದ ಈ ಒಂದು ಸಮಸ್ಯೆ ಉದ್ಭವ ಆಯಿತು, ಈ ಮಕ್ಕಳೆಲ್ಲ ಯಾವ ಯಾವ ಟೈಮಲ್ಲಿ ತೀರೋದ್ರು, ಮತ್ತು ಅವರು ತೀರೋಗಿರೋದಕ್ಕೆ ಕಾರಣ ಏನು, ಮತ್ತು ಈ ಮಕ್ಕಳೆಲ್ಲ ಮಿಕ್ಕಿದ ಮಕ್ಕಳೆಲ್ಲ ಯಾವ ರೀತಿಯಲ್ಲಿದ್ದಾರೆ, ಅದರಲ್ಲಿ ಕೆಲವು ಜನ ಡಿಪ್ರೆಷನ್ನಲ್ಲಿದ್ದಾರಲ್ಲ ಅವರ ಒಂದು ಸ್ಥಿತಿಗತಿಗಳೇನು, ಇವೆಲ್ಲವೂ ಕೂಡ ನಾವು one by one, one by one, one by one ವಿಮರ್ಶೆ ಮಾಡ್ತಾ ಬರ್ತಾ ಇರ್ತೀವಿ. ವಿಮರ್ಶೆ ಮಾಡ್ತಾ ಇರಬೇಕಾದ್ರೆ ಈ ಒಂದು ಸ್ಥಳದಲ್ಲಿ, ಅಂದರೆ ಹಾಸ್ಟೆಲ್ ಏನಿರುತ್ತೆ ಆ ಸ್ಥಳದಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಆ ಸ್ಥಳದಲ್ಲಿ ಏನು ಸಮಸ್ಯೆ ಇದೆಯಲ್ಲ ಅದನ್ನು ನಾವು ಬಗೆಹರಿಸ್ಬೇಕು ಅಂಥೇಳಿ ನಾವು ಅವರಿಗೆ ಆ ಜಾಗದ ಹಾಸ್ಟೆಲ್ ಜಾಗದ ಒಂದು ಮಣ್ಣನ್ನು ತರಕ್ಕೆ ಹೇಳ್ತೀವಿ.
ಅವ್ರು ಹೋಗ್ತಾರೆ, ಹೋಗಿ ಹಾಸ್ಟೆಲೆಲ್ಲ ಫುಲ್ಲು ಅದನ್ನು ಕಸ ಗುಡಿಸಿ ಅಲ್ಲಿನ ಮಣ್ಣು ಮತ್ತು ಹಾಸ್ಟೆಲ್ನ ಸ್ವಲ್ಪ ಮುಂದೆ ಬಿದ್ದಿರ್ತಕ್ಕಂಥ ಮಣ್ಣು ಎಲ್ಲ ತೊಗೊಂಬಂದು ಕೊಡ್ತಾರೆ. ನಾವೇನು ಮಾಡ್ತೀವಿ ಅಂದರೆ ಅದನ್ನು ಭೂಪರೀಕ್ಷೆ ಅಂತ ಹೇಳಿ ಮಾಡ್ತೀವಿ. ಆ ಭೂಪರೀಕ್ಷೆ ಮಾಡಿ ಅದರಲ್ಲಿ ನಮಗೆ ತಿಳಿದು ಬಂದಿರತಕ್ಕಂಥದ್ದು ಏನು ಅಂದರೆ, ಹಾಸ್ಟೆಲ್ ಇರುವಂಥ ಜಾಗದಲ್ಲಿ ಕೆಳಗಡೆ ಏನೋ ಒಂದು ಸಮಸ್ಯೆ ಇದೆ, ಸುಮಾರು ಒಂದು 100 ವರ್ಷಕ್ಕಿಂತ ಜಾಸ್ತಿ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಇದು ಅಂತಕ್ಕಂಥ ವಿಚಾರವನ್ನು ನಮಗೆ ಗೊತ್ತಾಗುತ್ತೆ. ಆವಾಗ ಆ ಮಾಲೀಕರಿಗೆ ಕೇಳಿದಾಗ ನಾವು, ಇಲ್ಲ, ಇದು ಒಂದು 50 ವರ್ಷಗಳ ಹಿಂದೆ ತೊಗೊಂಡಿರ್ತಕ್ಕಂಥ ಜಾಗ, ಒಂದು 100-150 ವರ್ಷ ಅಂದರೆ ನನಗೇನೋ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅದರ ಬಗ್ಗೆ ಕರೆಕ್ಟಾಗಿರ್ತಕ್ಕಂಥ ಪರಿಶೀಲನೆ ಮಾಡಬೇಕು ಅಂಥೇಳಿ ಕೆಲವು ಮಂತ್ರಗಳನ್ನ ನಾವು ಮಾಡ್ಕೊಂಡಿರ್ತಕ್ಕಂಥ ಮಂತ್ರಗಳಿಂದ ಆ ಒಂದು ಸಿದ್ಧಿಯಿಂದ ಆ ಕೆಲವು ಭೂತ ಪ್ರಶ್ನೆಗಳಿದೆ, ಆ ಭೂತ ಪ್ರಶ್ನೆಗಳನ್ನ ಹಾಕಿದಾಗ ಅಲ್ಲಿ ಪರ್ಟಿಕ್ಯುಲರ್ ಜಾಗದಲ್ಲಿ ಆ ಭೂಮಿಯ ಕೆಳಗಡೆ ಏನೋ ಒಂದು ತುಂಬ ಕೆಟ್ಟದಾಗಿರ್ತಕ್ಕಂಥ ಒಂದು ವಸ್ತು ಇದೆ ಅನ್ನೋದು ಗೊತ್ತಾಗತ್ತೆ. ಆವಾಗ ನಾವು ಆ ವಸ್ತುವಿನ ಬಗ್ಗೆ ಏನು ಅಂತಕ್ಕಂಥ ಒಂದು ವಿಚಾರವನ್ನು ಪ್ರಶ್ನೆ ಹಾಕ್ತಾ ಹೋಗ್ತೀವಿ. ಪ್ರಶ್ನೆ ಹಾಕ್ತಾ ಹೋದಾಗ ಅಲ್ಲಿ ಏನಾಗುತ್ತೆ, ಸುಮಾರು 100 ವರ್ಷಗಳ ಹಿಂದೆ ಯಾರೋ ಒಂದು ಕುಟುಂಬ ಅಲ್ಲಿ ಆ ಹಾಸ್ಟೆಲ್ ಇರತಕ್ಕಂಥ ಜಾಗದಲ್ಲಿ ವಾಸವಾಗಿರ್ತಾರೆ. ಆವಾಗ ಒಬ್ಬ ದೊಡ್ಡ ಸಾಹುಕಾರ ಅವರಿಂದ ಆ ಒಂದು ಹಾಸ್ಟೆಲ್ ಜಾಗನ ಕಿತ್ಕೊಂಡ್ಬಿಡ್ತಾನೆ. ಈ ಕುಟುಂಬದವ್ರು ಏನು ಮಾಡ್ತಾರೆ, ಅವರಿಗೆ ತುಂಬ ನೋವಾದ್ದರಿಂದ ಅವ್ರು ಏನು ಮಾಡ್ತಾರೆ, ಯಾರೋ ಒಂದು ದೊಡ್ಡ ಮಾಂತ್ರಿಕರ ಬಳಿ ಹೋಗಿ ಅಲ್ಲೊಂದಷ್ಟು ಮಾಂತ್ರಿಕ ವಸ್ತುಗಳನ್ನ ತಂದು ಹಾಸ್ಟೆಲ್ನ ಕೆಳಗಡೆ ಒಂದು ಸುಮಾರು ಒಂದು 5 ರಿಂದ 6 ಅಡಿ ಕೆಳಗಡೆ ಚೆನ್ನಾಗಿ ಆ ವಸ್ತುವನ್ನು ಹಾಕಿ ಮುಚ್ಚಿಬಿಡ್ತಾರೆ. ಮುಚ್ಚಿಬಿಟ್ಟು ಒಂದಷ್ಟು ಆ ಜಾಗದನ್ನ ಎಲ್ಲ ಆದಮೇಲೆ ಆ ಯಾರು ದೊಡ್ಡ ಸಾಹುಕಾರ ಇರ್ತಾನೆ ಅವನಿಗೆ ಮಾರಿಬಿಡ್ತಾರೆ. ಅವನು ಮತ್ತೊಬ್ಬನಿಗೆ ಮಾರ್ತಾನೆ, ಅವನು ಮತ್ತೊಬ್ಬನಿಗೆ ಮಾರಿದಾಗ ಇವರು ಆ ಒಂದು 50 ವರ್ಷಗಳ ಹಿಂದೆ ಇವರು ಆ ಜಾಗವನ್ನು ಪರ್ಚೇಸ್ ಮಾಡ್ಕೊಂಡಿರ್ತಾರೆ. ಆ ಪರ್ಚೇಸ್ ಮಾಡ್ಕೊಂಡಿರೋದ್ರಿಂದ ಅಲ್ಲಿ ಆ ಸ್ಥಳದಲ್ಲಿ ಇವರು ಏನೋ ಒಂದು ಮಾಡೋಕ್ಕೆ ಅಂತ ಹೋಗ್ತಾರೆ. ಅಂದರೆ ಹೊಸದಾಗಿ ಆ ಒಂದು ಕಟ್ಟಡವನ್ನು ಏನೋ ಮಾಡೋಕ್ಕೆ ಅಂತ ಹೋಗ್ತಾರೆ. ಮಾಡೋಕ್ಕೆ ಹೋದಾಗ ಆ ಇರುವಂಥ ಜಾಗದಲ್ಲಿ ಇಟ್ಟಿರುವಂಥ ವಸ್ತು ಇದೆಯಲ್ಲ, ಅದಕ್ಕೆ ಡಿಸ್ಟರ್ಬ್ ಆಗತ್ತೆ. ಅಲ್ಲಿಂದ ಇವ್ರ ಸಮಸ್ಯೆ ಸ್ಟಾರ್ಟ್ ಆಗತ್ತೆ. ಸ್ಟಾರ್ಟ್ ಆದಾಗ ಅದು ಎಷ್ಟು ಭಯಂಕರವಾಗಿರುತ್ತೆ ಅಂದರೆ, ನೋಡಿ, ದೊಡ್ಡವ್ರಿಗೆ ಅಂದರೆ ಹೆಂಗೋ ತಡ್ಕೊಂಡ್ಬಿಡ್ತಾರೆ, ಮಕ್ಳಿಗಾದರೆ ಆ ಸಮಸ್ಯೆಯ ಒಂದು ಮಿತಿ ತುಂಬ ಜಾಸ್ತಿ ಆಗಿರೋದ್ರಿಂದ ಇದು ತುಂಬ ಜೋರಾಗಿ ಪರಿಣಾಮ ಬೀರುತ್ತೆ. ಇದೆಲ್ಲವನ್ನು ನಾವು ಪ್ರಶ್ನೆ ಹಾಕಿ ಸುಮಾರು ನಮಗೆ ಒಂದು ವಾರ ಆಯ್ತು ಇದು ಎಲ್ಲ ಅವ್ರಿಗೆ ಹೇಳಿದ ಮೇಲೆ ಅದಕ್ಕೆ ಏನು ಪರಿಹಾರ ಅಂತ ಕೇಳಿದರು. ಆವಾಗ ಆ ಜಾಗದಲ್ಲಿ ಆ ಸ್ಪಾಟಲ್ಲಿ ನಾವು ಹೋಗಿ ಅದರ ಒಂದು ಪೂರ್ತಿಯನ್ನು ಕ್ಲಿಯರ್ ಮಾಡಿಕೊಟ್ವಿ. ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಯಾಕಂದರೆ ಅದನ್ನು ನಾವು ನೋಡಬೇಕು, ತೆಗಿಬೇಕು, ಮಾಡಬೇಕು ಅಂದರೆ ತುಂಬ ಅದಕ್ಕೆ ಎಫರ್ಟ್ ಬೇಕಾಗುತ್ತೆ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ದರಿಂದ ಈ ಮಾಧ್ಯಮದ ಮುಖಾಂತರ ನಿಮಗೆ ನಾನು ಈ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ವಿಚಾರ, ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.